ಯಾರು ನೋಡ್ಬೇಕಿಂತ ಚರಂಡಿ ಒಳಗಿಂತ ಪೈಪ್ ಲೈನ್ ಹೋಗಿರೋದನ್ನ? PWD ನೋಡ್ಬೇಕಾ, PRD ನೋಡ್ಬೇಕಾ? ನೀವೇ ಅಲ್ವಾ? ಇಲ್ಲ, ಒಂದು ಕೇಸ್ ಮಾಡ್ರಿ, ಯಾರು ಬರ್ದಿಲ್ಲ ಅಂತ. ಏ ಏನಪ್ಪ, ಅರ್ಥ ಆಯ್ತಾ? ಸ್ವಲ್ಪ ಕೇಸ್ ಗೀಸ್ ಆಗ ಸ್ಟಾರ್ಟ್ ಮಾಡ್ರಿ. ನಾಲ್ಕೈದು ಜನ ಸತ್ತು ಹೋದ್ರೆ ಯಾರು ಅಡ್ಡಾದ್ರೆ ಹೋದ್ರೆ 353 ಕೇಸ್ ಹಾಕಿ. ನಾಳೆ OC connection ಕೊಡು, ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಭರತ್ ಇಲ್ತಾನೆ ಹೋಗಿ FIR ಮಾಡ್ಸೋ. ಯಾರು ಅಡ್ಡ ಬರ್ತಾರೆ ಅಲ್ಲಿ, ಆಮೇಲೆ ನಿಮ್ಮೆಲ್ಲರ ಮೇಲೆ FIR ಮಾಡ್ಸೋ, ಬಿಡಲ್ಲ.
ನೀರು
ಏ ಅಲ್ಲಿ ಚರಂಡಿ ಇದೆ, ಚರಂಡಿ ನೀರು ಇಡೀ ಊರಿನ ಚರಂಡಿ ಹೋಗಿ ಅಲ್ಲಿ ನಿಂತ್ಕೊಳ್ಳುತ್ತೆ. ಕರೆಂಟ್ ಹೋದಾಗ ನೀರು ಇಳ್ಕೊಳ್ಳುತ್ತೆ ಆ ಚರಂಡಿ. ಆಮೇಲೆ ಮತ್ತೆ ಆನ್ ಮಾಡಿದಾಗ ಅದೇ ನೀರು ಕುಡಿಯಾಕತ್ತಾರೆ.
ಅದು ಅಲ್ಲಿ ನೀರು ಲೀಕ್ ಆಕೈತಿ.
ಈಗ ಎಷ್ಟು ದಿನದಿಂದ ಆಗಿದೆ ಗೊತ್ತಿಲ್ಲ, ಮಳೆ ಬಂದಿದ ಮೇಲೆ ಜಾಸ್ತಿ ನೀರು ನಿಂತಿದ ಮೇಲೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ಯಾವ್ಯಾವ ಊರಲ್ಲಿ ಎಲ್ಲೆಲ್ಲಿ ನೀವು ಬೋರ್ ಹಾಕಿದ್ದೀರಿ, ಯಾಕೆ ಇನ್ಸ್ಪೆಕ್ಟ್ ಮಾಡಲ್ಲ? ಕುಡಿಯೋ ನೀರು ಕಾಯಕತ್ತೇನೆ ರಮೇಶ್, ಏನೊಂದು ಅನಾಹುತ ಆಯ್ತಂದ್ರೆ ಯಾರಿಗೂ ಬಿಡಲ್ಲ ನಾನು.
ಇಲ್ಲ ಬಿಡ್ರಿ, ಅದು ವರ್ಕ್ ಸ್ಟಾರ್ಟ್ ಆಗಿಲ್ಲಲ್ರಿ, ಸ್ಟಾರ್ಟ್ ಆಗಿಲ್ಲ ಅದು.
ಎಲ್ಲ ಜೀವ ಅಷ್ಟೇ. ಮತ್ತೆ ಯಾರ್ಯಾರಿಗೂ ಜವಾಬ್ದಾರಿನೇ ಇಲ್ಲ.
ಸಂಬಂಧ ಇಲ್ಲ ಅದಕ್ಕೆ. ನೀವು ಮಾಡೋದು ಮಾಡೋದು ವರ್ಕ್.
ಈಗ ನಾನು ಪಂಚಾಯತಿ ಓಡಾಡ್ತಾ ಇದ್ದೀನಿ, ಸುಮ್ಮನೆ ಪಂಚಾಯತಿ ಹೆಸರಿಗಿದೆ ನಿಮ್ದೆಲ್ಲ. ಪಂಚಾಯತಿಗಳು ಒಂದು ಊರಿಗೂ ಸರಿಯಾಗಿ ಕೆಲಸ ಮಾಡಲ್ಲ. ಯಾಕೆ ಯಾಕೆ ಇರ್ತೀರಿ ಎಲ್ಲರಿಗೆ? ಯಾಕೆ ಬೇಕು ಈ ಪಂಚಾಯತಿಗಳೆಲ್ಲ? ಜನ ಮಾಡೋಕ್ಕಾಗಲ್ಲ, ಜನರಿಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂದ್ರೆ ಯಾಕೆ ಬೇಕು ಇಷ್ಟೆಲ್ಲ? ನಾವು ಅನುದಾನ ಹಾಕಿ ಇಷ್ಟೆಲ್ಲ ಸಂಬಳ ಕೊಟ್ಟು ಯಾಕೆ ಬೇಕು ಇಷ್ಟೆಲ್ಲ? ನೋಡೋಕ್ಕಾಗಲ್ಲ ಪರಿಸ್ಥಿತಿ. ಕುಡಿಯೋ ನೀರೆಲ್ಲ ಇಂಪಾರ್ಟೆಂಟು, ಕನ್ಸರ್ನ್ ಇರಬೇಕು, ಓಡಾಡ್ತಿರ್ಬೇಕು, ಏನಿದೆ ಎಲ್ಲಿಂದ ಹೋಗ್ತಾ ಇದೆ ಅಂತೇಳಿ ಯಾರೊಬ್ಬರು ಹೋಗ್ತಾರೆ. ಅದಕ್ಕೆ ನೋಡ್ರಿ, ಇನ್ಮೇಲೆ ನಾನು.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಮಾನ್ಯರ ಮಸಲವಾಡ ಗ್ರಾಮದಲ್ಲಿ ನಿನ್ನೆಯಿಂದ ವಾಂತಿ ಭೇದಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಶಾಸಕರಾದಂತಹ ಕೃಷ್ಣಾ ನಾಯ್ಕರವರು ಭೇಟಿಯನ್ನು ನೀಡಿದರು. ನಿನ್ನೆ ಮಾನ್ಯರ ಮಸಲವಾಡ ಗ್ರಾಮಕ್ಕೆ ತೆರಳಿದಂತಹ ಶಾಸಕರಾದಂತಹ ಕೃಷ್ಣಾ ನಾಯ್ಕರವರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದರು. ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿಕೊಳ್ಳುವುದರ ಮೂಲಕ ಛೀಮಾರಿಯನ್ನು ಹಾಕಿದ್ರು, ತರಾಟೆಗೆ ತೆಗೆದುಕೊಂಡರು. ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಯ AW Ambedkar ಅವರನ್ನ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಉಮೇಶ್ ರವರನ್ನ ತರಾಟೆಗೆ ತೆಗೆದುಕೊಂಡರು. ಏನೆಲ್ಲ ಅವ್ಯವಸ್ಥೆಯಾಗಿದೆ, ಎಂತಹ ಕಲುಷಿತ ನೀರು ಕುಡಿಯುವ ಬೋರ್ವೆಲ್ ನೀರಿನಲ್ಲಿ ಬೆರಕೆಯಾಗ್ತಾ ಇದೆ, ಏನು ಮಾಡ್ತಾ ಇದ್ರು ನಿಮ್ಮ PDOಗಳು, ಏನು ಮಾಡ್ತಾ ಇದ್ರು ನಿಮ್ಮ ಸೆಕ್ರೆಟರಿಗಳು ಎನ್ನುವಂತಹ ಒಂದು ಗರಂ ಆಗಿದ್ರು ಶಾಸಕರಾದಂತಹ ಕೃಷ್ಣಾ ನಾಯ್ಕ್ ಅವರು. ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ರು. ಆರೋಗ್ಯ ಇಲಾಖೆಯ THO ಸ್ವಪ್ನ ಕಟ್ಟಿಯವರು, ಎಲ್ಲ ಅಧಿಕಾರಿಗಳು ಕೂಡ ಭೇಟಿಯನ್ನು ನೀಡುವುದರ ಮೂಲಕ ಪರಿಶೀಲನೆ ನಡೆಸಿದ್ರು. ನಿನ್ನೆಯಿಂದ ಮಾನ್ಯರ ಮಸಲವಾಡ ಗ್ರಾಮದಲ್ಲಿ ಕುಡಿಯುವ ನೀರಿನ ಸ್ಥಳೀಯವಾಗಿ ಏನು ಸರಬರಾಜು ಆಗ್ತಾ ಇತ್ತು ಬೋರ್ವೆಲ್ ನೀರು, ಅದನ್ನು ಸ್ಟಾಪ್ ಮಾಡಲಾಗಿದೆ. ಪಟ್ಟಣದಿಂದ ಶುದ್ಧ ಕುಡಿಯುವಂಥ ನೀರನ್ನು ಸರಬರಾಜು ಮಾಡಲಾಗ್ತಾ ಇದೆ ಮಾನ್ಯರ ಮಸಲವಾಡ ಗ್ರಾಮಕ್ಕೆ. ಏನೋ ಒಂದು ಮಳೆಗಾಲ ಆರಂಭವಾಗಿದೆ, ನಿತ್ಯ ನಿರಂತರವಾಗಿ ಮಳೆ ಸುರಿತಾ ಇದೆ. ಎಲ್ಲಂದರಲ್ಲಿ ಕೊಳಚೆ ನೀರು ಸಂಗ್ರಹಗೊಂಡಿದೆ, ಹರಿತಾ ಇದೆ. ಸಾಂಕ್ರಾಮಿಕ ರೋಗಕ್ಕೆ ಸ್ವಾಗತವನ್ನು ಬಯಸ್ತಾ ಇದೆ. ಕಲುಷಿತವಾದಂತಹ ಒಂದು ನೀರು, ನೀರಿನ ಗುಂಡಿಗಳು, ಚರಂಡಿಗಳು ಆದರೂ ಕೂಡ ಸ್ವಚ್ಛಗೊಳಿಸ್ತಾ ಇಲ್ಲ ಗ್ರಾಮ ಪಂಚಾಯಿತಿಯವರು. ಆದರೂ ಕೂಡ ಸ್ವಚ್ಛಗೊಳಿಸ್ತಾ ಇಲ್ಲ ಗ್ರಾಮ ಪಂಚಾಯಿತಿಯವರು. ಮುಂಜಾಗ್ರತಾ ಕ್ರಮವಾದಂತಹ ಯಾವುದೇ ವ್ಯವಸ್ಥೆ ಇಲ್ಲ ಎನ್ನುವಂತಹದ್ದನ್ನು ಆಕ್ರೋಶಗೊಳ್ಳುವಂತೆ ಮಾಡಿತ್ತು ಶಾಸಕರಾದಂತಹ ಕೃಷ್ಣಾ ನಾಯ್ಕರವರನ್ನ. ಸೌಮ್ಯ ಸ್ವಭಾವದ ಶಾಸಕರಾದಂತಹ ಕೃಷ್ಣಾ ನಾಯ್ಕ್ ಅವರು ಗರಂ ಆಗಿದ್ರು ಅಧಿಕಾರಿಗಳ ವಿರುದ್ಧ. ಪರ್ಯಾಯ ಕಾಮಗಾರಿಗೆ ಆರಂಭಗೊಳಿಸುವಂತೆ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಯ AW Ambedkar ಅವರಿಗೆ ಸೂಚನೆಯನ್ನು ನೀಡಿದರು. ಕಾಮಗಾರಿಗೆ ಅಡ್ಡಿಪಡಿಸಿದ್ರೆ ಅವರ ಮೇಲೆ ಕೇಸ್ ದಾಖಲಿಸಿ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಕೇಸನ್ನು ದಾಖಲಿಸಿ ಎನ್ನುವಂತಹ ಒಂದು ಎಚ್ಚರಿಕೆಯ ಮಾತನ್ನು ಕೂಡ ಹೇಳಿದರು. ಬಹಳಷ್ಟು ಗ್ರಾಮಗಳಲ್ಲಿ ಅವ್ಯವಸ್ಥೆ ಇದೆ. ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಗ್ರಾಮ ಪಂಚಾಯತ್ ಅಧಿಕಾರಿಗಳು, PDOಗಳು ಎನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ರು EO Umesh ರವರಿಗೆ. ಉಮೇಶ್ ರವರನ್ನ ತರಾಟೆಗೆ ತೆಗೆದುಕೊಂಡ್ರು. ಉಮೇಶ್ ರವರು ಶಾಸಕರ ಮುಂದೆ ಮೌನವನ್ನು ವಹಿಸಿ ನಿಂತಿದ್ರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಉಮೇಶ್ ಯಾವುದೇ ಗ್ರಾಮ ಪಂಚಾಯತಿಗಳಿಗೆ ಭೇಟಿ ನೀಡ್ತಾ ಇಲ್ಲ. ಗ್ರಾಮಗಳತ್ತ ಅವರ ಕಾರಿನ ಗಾಲಿಗಳ ಓಟಗಳಿಲ್ಲ, ಯಾವುದೇ ಸ್ಥಳ ಪರಿಶೀಲನೆಗಳಿಲ್ಲ, ಕಾಮಗಾರಿ ಪರಿಶೀಲನೆಗಳಿಲ್ಲ. ಕೇವಲ ತಾಲೂಕ್ ಪಂಚಾಯತ್ ಚೇಂಬರ್ ಮಾತ್ರ ಅವರಿಗೆ ಸೀಮಿತ. ಆದರೂ ಆನೆಸ್ಟ್ ಅಧಿಕಾರಿ, ಬಹಳಷ್ಟು ಶಿಸ್ತಿನ ಅಧಿಕಾರಿ PT Parameshwar ನಾಯ್ಕರವರು ಅದಾವ ಮಾನದಂಡದ ಮೇಲೆ EO Umesh ರವರನ್ನ ಮುಂದುವರಿಸಿದ್ದಾರೋ ಗೊತ್ತಿಲ್ಲ. ಸಾಕಷ್ಟು ಸಮಸ್ಯೆಗಳಿವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ. ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳಿವೆ. ಗ್ರಾಮಗಳತ್ತ ತೆರಳುತ್ತಾ ಇಲ್ಲ, ಗ್ರಾಮ ಪಂಚಾಯತ್ಗಳ ಪರಿಶೀಲನೆ ಮಾಡ್ತಾ ಇಲ್ಲ EO Umesh ರವರು. ಆದರೂ ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಪೂಜಾರ್ ಮಲ್ಲಿಕಾರ್ಜುನ್ ಅವರ ಗ್ರಾಮ ಮಾನ್ಯರ ಮಸಲವಾಡ ಗ್ರಾಮ.
ಈಗಾಗಲೇ ಮಾನ್ಯರ ಮಸಲವಾಡ ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಸಣ್ಣ ಪುಟ್ಟ ಜ್ವರ, ತಲೆನೋವು, ವಾಂತಿ, ಭೇದಿ, ಹೊಟ್ಟೆನೋವು ಎಲ್ಲ ಪ್ರಕರಣಗಳಿಗೂ ಕೂಡ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ಎನ್ನುವಂತಹ ಮಾತನ್ನು ಹೇಳಿದರು THO Swapna ಕಟ್ಟಿಯವರು. ಕಾದ್ ನೋಡಬೇಕಾಗಿದೆ ಮುಂದಿನ ಬೆಳವಣಿಗೆಯನ್ನು. ಬಹಳಷ್ಟು ಅಪಾಯಕಾರಿ.
ನಾಳೆ ನೀನು JCB ತಗೊಂಡು ಪೈಪ್ ತಗೊಂಡು ಬಂದು ಕನೆಕ್ಷನ್ ಕೊಡು. ಯಾರು ಬಂದು ಅಡ್ಡ ಬಂತಂದ್ರೆ ಎಲ್ಲರ ಮುಂದೆ ಹೇಳಕತ್ತೀನಿ ನಾನು. ನೀನು ಇಮಿಡಿಯೇಟ್ಲಿ ಅರ್ಜಿ ಬರೆದು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಕ್ಕಂತೇಳಿ 353 ನಾನ್ ಬೇಲೇಬಲ್ ಕಾಗೋದು ಒಳಗೆ ಹೋಗಿ ಹಾಕ್ಸೋದು ನಾನು ಮಾಡ್ತೀನಿ. ಸಮಸ್ಯೆ ಐತೆ ಅವ್ರು ಮಾಡಲಿ. ಎಲ್ಲ ಸರ್ ಮೇಡಮ್, ಎಲ್ಲ ಕಡೆ ಸರ್ಪ್ಲಸ್ ವಾಟರ್ ಕೊಡ್ಬೇಕು ಮೇಡಮ್. ಯಾಕಂದ್ರೆ ನನಗೆ ಅಂಡರ್ಗ್ರೌಂಡ್ ವಾಟರ್ ನನಗೆ ಅದು ಇಷ್ಟನೇ ಇಲ್ಲ.
ಎಲ್ಲ ಸರ್, ಇವಾಗಾರು ಅಭಿಯಾನ ಮಾಡಿ
ಇದೆಲ್ಲ ಎಮರ್ಜೆನ್ಸಿ ಮೇಡಮ್. ಏನಾದ್ರು ಹೊಳೆ ಗಿಳಿಲೆಲ್ಲ ನಾನು ನೀರಿಲ್ಲ ಅಂತಂದ್ರೆ ಅವಾಗ ನಾವು ಟಾಸ್ಕ್ ಫೋರ್ಸಲ್ಲಿ ಇಟ್ಕೊಂಡು ಮಾಡೋದಿದ್ದು ಯಾವ್ದಾದ್ರು ಎಮರ್ಜೆನ್ಸಿಯಲ್ಲಿ.
ಸರ್. 15 ಡೇಸಿಂದ ಒಂದು ಅಭಿಯಾನನೇ ಮಾಡ್ತಾ ಇದ್ದೀವಿ ಸರ್.
ಇಡೀ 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 ರಾಜ್ಯದಾಗ ಸರ್ಪ್ಲಸ್ ವಾಟ್ರೇ ಮಾಡ್ಬೇಕು, ಇಡೀ ದೇಶದಾಗ ಮಾಡ್ಬೇಕಂತೇಳಿ ಕೇಂದ್ರದಿಂದ ಎಷ್ಟು ದುಡ್ಡು ಬರ್ತದೆ ಹೋಗುತ್ತೆ ಈ
ಹೌದು.
ಒಂದು 20 ವರ್ಷ ಆಗೈತೆ ವರ್ಷದಿಂದ ನೀರು ಬರಲಿಲ್ಲ ಹಂಗೆ.
JJMಗೆ?
RO ನೀರು ಕುಡಿಬೇಕೀಗ. RO ಇದೆ ಅಲ್ಲ, ಕೋಆಪರೇಟಿವ್ ಅದನ್ನು ಡೊಂಗರ ಸರ್.
ನೀನು ಎಲ್ಲ ಕಡೆ ಹೋಗಿ ಇರ್ಬೇಕಪ್ಪ. ಮೇಡಮ್, ಎಷ್ಟು ಇನ್ಕಂಪ್ಲೀಟ್ ವರ್ಕ್ ಆಗಿದ್ದಾವೆ, ಅರಿಯರ್ಸ್ ಏನೇನಿದಾವೆ, ಆಮೇಲೆ ಎಷ್ಟು ಸೇವಿಂಗ್ಸ್ ಇದಾವೆ, ಎಲ್ಲ ಆಕ್ಷನ್ ಪ್ಲಾನ್ ಅದೇ ಅಮೌಂಟಲ್ಲಿ ಮಾಡಿಕೊಂಡು ನಾವು ಉಳ್ಕಿದ ಬ್ಯಾಲೆನ್ಸ್ ಏನೇನು ಸಮಸ್ಯೆ ಇದೆ ಎಲ್ಲ ಕಡೆ ಮಾಡಕ್ಕೆ ರೆಡಿ ಮಾಡಿ.
ಓಕೆ ಸರ್, ಈಗ ನಾಲ್ಕು ಮಾಡಿದ್ದೀನಿ ಸರ್.
ನಾನು ನಾಳೆ ನಾನು ಮಾಡ್ರಿ ಎಷ್ಟು ಈ ಬೋರುಗಳು ಈ ಥರ ಅನ್ಸೇಫ್ ಇದಾವೆ, ತಿಪ್ಪೆಗೊಂಡೆ ಒಳಗಿಂದ ಬರೋದು, ಚರಂಡಿ ಹತ್ರ ಇರೋದು ಅಂಥವೆಲ್ಲ ಮಾರ್ಕ್ ಮಾಡ್ಕೊಂಡು ರಿಪೋರ್ಟ್ ಮಾಡೋಕ್ಕೆ ಒನ್ ಟೈಮ್ ನಾವು ಚರ್ಚೆ ಮಾಡ್ಕೊಂಡು ಅದನ್ನ ಆಲ್ಟರ್ನೇಟ್ ಏನು ಮಾಡ್ಬೋದು ಅಂತೇಳಿ ನಾವು ನೋಡೋಣ ಇಮಿಡಿಯೇಟ್ಲಿ.
ಇಲ್ಲಿಂದ 4 ಕೇಸ್ ರೆಫರ್ ಮಾಡಿ ಸರ್.
ಟೋಟಲ್ ಅಂದಾಜು ಎಷ್ಟು ಮಂದಿ ನಮ್ಮೂರು?
ಟೋಟಲ್ ಆಸ್ if ನಾವು 19 ಕೇಸಸ್ ಇವತ್ತು ಬೆಳಗ್ಗೆಯಿಂದ ನಾವು ಟ್ರೀಟ್ ಮಾಡಿದ್ವಿ ಸರ್.
ನೋಡಿ ಸರ್, ಹೌದು, 20, 29 ಜನ ಇರ್ತಾರೆ ಇಲ್ಲಿ ನಮ್ಮೂರು.
19 ಜನ ಇವತ್ತು ನಮ್ಮಲ್ಲಿ ರೆಕಾರ್ಡ್ ಆಗಿದೆ ಸರ್.
ಇದೇ ಲೈಟ್ ಇದೆ ಪೈಪ್ ಮೂರೇ ಪೈಪ್.
ಪೂರ್ತಿ ಬಿಲ್ಡಿಂಗ್ ಇದು ಮಾಡಿದ್ವಿ ಸರ್ ನಾವು. ಮತ್ತೀಗ ಈರಣ್ಣ ದೇವಸ್ಥಾನ ಹತ್ರ ಚೌಕ
ಬರ್ಬೋದಾ ಪೇಷಂಟ್?
ಅಲ್ಲಿ ಬೇರೆ ಯಾರು ಬರೋದಿಲ್ಲ
ಆರಾಮದಿರಿ ಈಗ?
ಆ್ಯಕ್ಚುಲಿ ಬೆಳಿಗ್ಗೆ ಈಗ ಒಂದೆರಡು ಕೇಸ್ ಕರ್ಕೊಂಬಂದ ಸರ್.
ಏನಾಗಿತ್ತು? ವಾಂತಿ ಬೇದಿನಾ? ವಾಂತಿ ಬೇದಿ ನೀನೇ ಕರ್ಕೊಂಬಂದು ನೀನೇ ಮಲಗ್ಬಿಟ್ಟು.
ಹಾಂ ಸರ್.
ಏನಾಗತ್ತಮ್ಮ? ಸ್ವಲ್ಪ ಸ್ಯಾನಿಟೈಸರ್ ನೀವು ನನಗೆ ಹೇಳ್ಬೇಕಲ್ವಾ ಈ ತರ ಕೆಲಸ ಮಾಡ್ತಾ ಮಾಡ್ತಾ ಬಿಟ್ಟು ಹೋಗಿದ್ದಾಳೆ ಅಂತೇಳಿ. ನನಗೆ ಕಮ್ಯುನಿಕೇಟ್ ಮಾಡ್ಬೇಕು ಮೇಡಮ್. It's not like that. ಎಲ್ಲಿ ಸಮಸ್ಯೆ ಇದೆ ನನಗೆ ಕಮ್ಯುನಿಕೇಟ್ ಮಾಡಿದ್ರೆ ನಾನು ಇಮಿಡಿಯೇಟ್ಲಿ ಮಾಡ್ಬೋದು. ನನಗೆ ಒಂದು ಸಮಸ್ಯೆ ಇಲ್ಲ.